ನಮಸ್ಕಾರ ಎಲ್ಲರಿಗೂ, welcome back to Kalavati's Kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಉತ್ತರ ಕರ್ನಾಟಕ ಸ್ಪೆಷಲ್ ಜುನ್ಕದ ವಡೆ ನೋಡ್ರಿ. ಈ ಜುನ್ಕದ ವಡೆ ಮಾಡೋದು ಭಾಳ ಅಂದ್ರೆ ಭಾಳ ಸರಳ ಐತಿ ನೋಡ್ರಿ. ಮತ್ತು ಅಷ್ಟ ಅಲ್ರಿ, ಇದು ರುಚಿ ಅಂತೂ ಎಕ್ದಮ್ ಮಸ್ತ್ ಇರ್ತದ ನೋಡ್ರಿ. ಇದನ್ನ ನೀವು ಖಡಕ್ ಜೋಳದ ರೊಟ್ಟಿ ಅಥವಾ ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ಚಪಾತಿ, ಅನ್ನ ಎಲ್ಲದ್ರ ಜೊತೆನೂ ತಿನ್ಬೋದ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ಇಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿವ್ರಿ. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ ಮತ್ತು ಒಂದು ಕಡಿಯಷ್ಟು ಕರಿಬೇವು ಹಾಕೊಂಡಿವ್ರಿ. ಮತ್ತು ಖಾರಕ್ಕೆ ಒಂದು 8ರಿಂದ 10 ಹಸಿ ಮೆಣಸಿನ್ಕಾಯಿ ಹಾಕಿವ್ರಿ. ಅದ್ರ ಜೊತೆಗಿನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ರುಬ್ಕೊಳತ್ತೀವಿ ನೋಡ್ರಿ. ಇದಾದ್ಮೇಲೆ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿವ್ರಿ. ಮತ್ತು ಇದಕ್ಕೆ ನಾವಿಲ್ಲಿ 2 ಕಪ್ ಕಡ್ಲಿ ಹಿಟ್ಟು ಹಾಕೊಂಡಿವ್ರಿ. ಇಷ್ಟು ಹಿಟ್ಟು ತೊಗೊಂಡ್ರೆ ಒಂದು 5ರಿಂದ 6 ಜನ ಆರಾಮಾಗಿ ಈ ಒಂದು ಜುನ್ಕದ ವಡಿನ ತಿನ್ಬೋದು ನೋಡ್ರಿ. ಇಲ್ಲಿ ನೀರಿನ ಪ್ರಮಾಣ ಹೆಂಗೆ ತೊಗೋಬೇಕಪ್ಪ ಅಂತಂದ್ರೆ ಕಡ್ಲಿ ಹಿಟ್ಟು 2 ಕಪ್ ತೊಗೊಂಡ್ರೆ 4 ಕಪ್ ನೀರು ಹಾಕೋಬೇಕ್ರಿ. ಅಂದ್ರೆ ನೀವು ಎಷ್ಟು ಹಿಟ್ಟು ತೊಗೋತೀರೋ ಅದರ ಡಬಲ್ ನೀರು ಹಾಕೋಬೇಕ್ರಿ. ಹಿಂಗೆ ನೀರು ಹಾಕೊಂಡ್ಮೇಲೆ ಸ್ವಲ್ಪನೂ ಒಂದು ಗಂಟು ಉಳಿಲಾರ್ದಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವಿಲ್ಲಿ ಒಗ್ಗರ್ಣೆಗೆ ರೆಡಿ ಮಾಡ್ಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಸಾಂಬಾರು ಚಮಚದಿಂದ 1 ಚಮಚ ಎಣ್ಣೆ ಹಾಕೊಂಡಿವ್ರಿ. ಅದಕ್ಕೆ ಸ್ವಲ್ಪ ಸಾಸ್ವಿ ಮತ್ತು ಜೀರಿಗೆನೂ ಹಾಕೊಂಡಿವ್ರಿ. ಜೀರಿಗೆ ಸಾಸ್ವಿ ಸ್ವಲ್ಪ ಚಟ್ಪಟ ಅಂತ ಸಿಡಿಲ್ರಿ. ಹಿಂಗೆ ಸಿಡಿದ ತಕ್ಷಣ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಉಳ್ಳಾಗಡ್ಡಿ ಹಾಕೊಳತ್ತೀವ್ರಿ. ನಾವಿಲ್ಲಿ 2 ಉಳ್ಳಾಗಡ್ಡಿ ಹಾಕೊಂಡಿವ್ರಿ. ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಹಾಕೋಬೋದ್ರಿ. ಈಗ ಈ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗ್ಬೇಕು ನೋಡ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗಿ ಮೆತ್ತಗಾಗ್ಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕ್ರಿ. ಈಗ ಈ ಒಗ್ಗರ್ಣಿಗೆ ಒಂದು 2 ಚಿಟಿಕೆ ಅಷ್ಟು ನಾವಿಲ್ಲಿ ಹಿಂಗೆ ಹಾಕೊಂಡಿವ್ರಿ. ಹಿಂಗೆ ಹಿಂಗೆ ಸೇರಿಸ್ಕೊಂಡ್ಮೇಲೆ ಇನ್ನೊಂದು ಸಲ ಚಲೋ ತಂಗಿದನ್ನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಹಾಕೊಳ್ಳೋದು ಆಪ್ಷನಲ್ ರೀ, ನಿಮಗೆ ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋರಿ. ಹಿಂಗೆ ಹಿಂಗೆ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವಿಲ್ಲಿ ಒಂದು 2 ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಹಾಕೊಂಡಿವಿ ನೋಡ್ರಿ. ಅರ್ಶಿನ ಪುಡಿನೂ ಅಷ್ಟೇ ರೀ, ಜಾಸ್ತಿ ಹಾಕೋಬೇಡ್ರಿ, ಸ್ವಲ್ಪ ಹಾಕೊಂಡ್ರೆ ಸಾಕಾಗತ್ತೆ ರೀ. ಹಿಂಗೆ ಇದನ್ನೆಲ್ಲ ಸ್ವಲ್ಪ ಚಲೋ ತಂಗಿ 2 ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಆಗಲೇ ನಾವು ಮೆಣಸಿನ್ಕಾಯಿ ಜೀರಿಗೆ ಎಲ್ಲ ರುಬ್ಕೊಂಡಿದ್ವಲ್ರಿ, ಅದನ್ನು ಹಾಕೋಬೇಕ್ರಿ. ನಾವು ಆಗಲೇ ಮಿಕ್ಸಿ ಮಾಡ್ಕೊಳ್ಳುವಾಗ ಒಂದು 8ರಿಂದ 10 ಮೆಣಸಿನ್ಕಾಯಿನ ಹಾಕೊಂಡಿವ್ರಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅನ್ನೋದನ್ನ ನೋಡ್ಕೊಂಡು ಮೆಣಸಿನ್ಕಾಯಿನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಹಿಂಗೆ ರುಬ್ಬಿರುವಂಥ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ಮೇಲೆ ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಅಕಸ್ಮಾತ್ ಮೆಣಸಿನ್ಕಾಯಿ ಏನಾರ ಜಾಸ್ತಿ ಖಾರ ಇತ್ತಪ್ಪ ಅಂತಂದ್ರೆ ಹಿಂಗೆ ಫ್ರೈ ಮಾಡೋದ್ರಿಂದ ಸ್ವಲ್ಪ ಅದ್ರ ಖಾರ ಕಡಿಮೆ ಆಗತ್ತೆ ರೀ. ಹಿಂಗೆ ಹಾಕಿರುವಂಥ ಮೆಣಸಿನ್ಕಾಯಿ ಪೇಸ್ಟ್ ಒಂದು 2 ನಿಮಿಷ ಆದರೂ ಚಲೋ ತಂಗಿ ಫ್ರೈ ಆಗ್ಬೇಕು ನೋಡ್ರಿ. ಹಿಂಗೆ ಫ್ರೈ ಆದ್ಮೇಲೆ ಸ್ವಲ್ಪ ಇದಕ್ಕೆ ಹುಣಸೆಹಣ್ಣಿನ ರಸ ಸೇರಿಸ್ಬೇಕ್ರಿ. ನಾವಿಲ್ಲಿ ಸ್ವಲ್ಪ ಹಳೆ ಹುಣಸೆಹಣ್ಣು ತೊಗೊಂಡೀವ್ರಿ, ಹಾಗಾಗಿ ಸ್ವಲ್ಪ ಕಪ್ಪೈತ್ರಿ. ಹುಣಸೆಹಣ್ಣಿನ ರಸ ಜಾಸ್ತಿ ಏನು ಸೇರಿಸೋದು ಬೇಡ, ಜಸ್ಟ್ ಒಂದು 2ರಿಂದ 3 ಟೀ ಸ್ಪೂನಷ್ಟು ಸೇರಿಸಿದ್ರೆ ಸಾಕಾಗತ್ತೆ ರೀ. ಅದ್ರ ಜೊತೆಗಿನ 1 ಟೀ ಸ್ಪೂನಷ್ಟು ಬೆಲ್ಲ ಹಾಕೊಂಡ್ರೆ ಸಾಕಾಗತ್ತೆ ರೀ. ಈ ಬೆಲ್ಲ ಹಾಕೋದ್ರ ಉದ್ದೇಶ ಏನಪ್ಪ ಅಂತಂದ್ರೆ ಹಾಕಿರುವಂಥ ಉಪ್ಪು, ಹುಳಿ, ಖಾರ ಎಲ್ಲನೂ ಬ್ಯಾಲೆನ್ಸ್ ಆಗಲಿ ಅಂತ ನೋಡ್ರಿ. ಹಿಂಗೆ ಹುಣಸೆ ಹಣ್ಣಿನ ರಸ ಮತ್ತು ಬೆಲ್ಲ ಹಾಕಿದ್ಮೇಲೆ ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಈಗ ಹಿಂಗೆ ಒಂದು 2 ನಿಮಿಷ ಇದನ್ನೆಲ್ಲನೂ ಸ್ವಲ್ಪ ಚಲೋ ತಂಗೆ ಫ್ರೈ ಮಾಡ್ಕೊಂಡಿವಪ್ಪ ಅಂತಂದ್ರೆ ನಾವು ಮಾಡಾಕೊಂಡಿರುವಂತಹ ಜುನಕದ ವಡಿಗೆ ಪರ್ಫೆಕ್ಟಾಗಿ ಒಗ್ಗರಣೆ ರೆಡಿ ಆಯ್ತು ನೋಡ್ರಿ. ಈ ಒಗ್ಗರಣೆನ ನಾವು ಎಷ್ಟು ಚಲೋ ತಂಗೆ ರೆಡಿ ಮಾಡ್ಕೋತೀವಲ್ರಿ, ಅಷ್ಟ ಚಲೋ ತಂಗಿ ಈ ಜುನಕದ ವಡಿ ಬರತ್ತೆ ನೋಡ್ರಿ. ಈಗ ನೋಡ್ರಿ, ಆಗಲೇ ಕಲಸಿಟ್ಕೊಂಡಿದ್ವಲ್ರಿ ಕಡಲೆ ಹಿಟ್ಟು ಮತ್ತು ನೀರು, ಅದನ್ನೆಲ್ಲಾನು ಇದಕ್ಕೆ ಸೇರಿಸ್ಕೋಬೇಕ್ರಿ. ಹಿಂಗೆ ಸೇರಿಸ್ಕೊಂಡ್ಮ್ಯಾಲ ಮೀಡಿಯಮ್ ಫ್ಲೇಮ್ ಇಲ್ಲ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಸ್ವಲ್ಪನೂ ಕೈ ಬಿಡ್ಲಾರ್ದಂಗೆ ಒಂದು 3ರಿಂದ 4 ನಿಮಿಷ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸ್ಟಾರ್ಟಿಂಗ್ ಇದು ಸ್ವಲ್ಪ ತೆಳ್ಳಗಂತ ಅನಿಸ್ಬೋದ್ರಿ, ಆದ್ರೆ 3ರಿಂದ 4 ನಿಮಿಷ ಇದನ್ನು ಬೇಯಿಸ್ಕೊಂಡ್ವಿಪ್ಪ ಅಂತಂದ್ರೆ ಇದ್ರ ಕನ್ಸಿಸ್ಟೆನ್ಸಿ ಗಟ್ಟಿ ಹಾಕೋಂತ ಬರ್ತೈತೆ ನೋಡ್ರಿ. ನೀವೀಗ ಇಲ್ಲಿ ನೋಡಾತಿರಲ್ರಿ, ಹಿಂಗೆ ಮಿಕ್ಸ್ ಮಾಡ್ಕೊಂತ ಹೋದಂಗೆ ಇದ್ರ ಕನ್ಸಿಸ್ಟೆನ್ಸಿ ಗಟ್ಟಿ ಹಾಕೋಂತ ಬರ್ತೈತೆ ನೋಡ್ರಿ. ಹಿಂಗೆ ಜುನ್ಕದ ವಡಿ ಮಾಡೋ ಮುಂದಾಗ ಸ್ವಲ್ಪ ಬೇಸರ ಮಾಡ್ಕೊಲಾರ್ದ ಇದನ್ನು ಚಲೋ ತಂಗಿ ಮಿಕ್ಸ್ ಮಾಡ್ಬೇಕಾಗತ್ತೆ ನೋಡ್ರಿ. ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡಲಿಲ್ಲ ಅಂದ್ರೆ ಸ್ವಲ್ಪ ಗಂಟು ಗಂಟು ಬರುತ್ತೆ ರೀ. ಹಾಗಾಗಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು 3ರಿಂದ 4 ನಿಮಿಷ ಇದನ್ನು ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕ್ರಿ. ಈ ಜುನ್ಕದ ವಡಿನ ನೀವು ಒಂದು 10ರಿಂದ 15 ನಿಮಿಷದೊಳಗೆ ಆರಾಮಾಗಿ ಮಾಡ್ಕೋಬೋದು ನೋಡ್ರಿ. ಇಲ್ಲಿ ನಾವು ನಿಮ್ಗೆ ತೋರಿಸ್ಕೊಟ್ಟಿರೋ ವಿಧಾನದಂಗೆ ಒಂದು ಸಲ ಈ ಜುನ್ಕದ ವಡಿ ಮಾಡಿದ್ರಿಪ್ಪ ಅಂತಂದ್ರೆ ನೀವು ಮತ್ತೆ ಮತ್ತೆ ಈ ಜುನ್ಕದ ವಡಿನ ಮಾಡ್ಕೊಂಡು ತಿಂತೀರಿ ನೋಡ್ರಿ. ಈಗ ನೀವು ನೋಡ್ಬೋದ್ರಿ, ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊಂಡಾದ ನಂತರ ಇದ್ರ ಕನ್ಸಿಸ್ಟೆನ್ಸಿ ಎಷ್ಟು ಗಟ್ಟಿ ಆಗೈತಿ ಅಂತ. ಈಗ ಇದನ್ನು ಇನ್ನೊಂದು ಸಲ ಹಿಂಗೆ ಎಲ್ಲನೂ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೀವಿಲ್ಲಿ ನೋಡ್ಬೋದ್ರಿ, ಈ ಹಿಟ್ಟಿನ ಒಳಗೆ ಎಲ್ಲೂ ಗಂಟಿಲ್ರಿ. ಹಿಂಗೆ ಜುನುಕದೊಳಗೆ ಸ್ವಲ್ಪನೂ ಗಂಟು ಬರ್ಲಾರ್ದಂಗೆ ಚಂದಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಮತ್ತೊಂದು ಸಲ ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಳತ್ತೀವಿ ನೋಡ್ರಿ. ಈಗ ಹಿಂಗೆ ಬೇಯಿಸ್ಕೊಳ್ಳೋದ್ರಿಂದ ನಾವು ವಡಿ ಮಾಡ್ಕೋತೀವಲ್ರಿ, ಆ ಕನ್ಸಿಸ್ಟೆನ್ಸಿಗೆ ಪರ್ಫೆಕ್ಟಾಗಿ ರೆಡಿ ಆಕೈತ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಈ ಜುನಕದ ಕನ್ಸಿಸ್ಟೆನ್ಸಿ ಮೊದ್ಲಿನಕ್ಕಿಂತ ಎಷ್ಟು ಗಟ್ಟಿ ಆಗೈತಿ ಅಂತ. ಮತ್ತು ನೀವು ನೋಡ್ಬೋದ್ರಿ, ಹಿಂಗೆ ಮಿಕ್ಸ್ ಮಾಡಿದ ತಕ್ಷಣ ತಳ ಬಿಟ್ಕೊಂಡು ಬರತೈತ್ರಿ. ಹಿಂಗೆ ಗಟ್ಟಿ ಆದ್ಮೇಲೆ ಒಂದ್ಸಲ ಎಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ನೀವು ನೋಡತ್ತಿರಲ್ರಿ, ಈ ಜುನಕದ ಕನ್ಸಿಸ್ಟೆನ್ಸಿ ಮತ್ತಷ್ಟು ಗಟ್ಟಿ ಆಗೈತಿ. ಹಿಂಗೆ ಈ ಜುನಕ ಎಲ್ಲಿನೂ ಅಂಟ್ಕೊಲಾರ್ದಂಗೆ ರೆಡಿ ಆತ್ಪ ಅಂತಂದ್ರೆ ಪರ್ಫೆಕ್ಟಾಗಿ ಜುನಕ ಬಂದೈತಿ ಅಂದಂಗೆ ನೋಡ್ರಿ. ಹಿಂಗೆ ಈ ಜುನಕ ರೆಡಿ ಆದ್ಮೇಲೆ ನಾವಿಲ್ಲಿ ಒಂದು ಪ್ಲೇಟ್ ತೊಗೊಂಡೀವಿ ನೋಡ್ರಿ, ಸ್ಟೀಲ್ ಪ್ಲೇಟ್. ಇದಕ್ಕೆ ಸ್ವಲ್ಪ ಹಿಂಗೆ ಎಣ್ಣೆ ಹಚ್ಕೊಳತ್ತೀವಿ ನೋಡ್ರಿ. ನಾವು ಮಾಡ್ಕೊಳತ್ತಿರುವಂಥ ಜುನಕದ ವಡಿ ಪರ್ಫೆಕ್ಟಾಗಿ ಬರ್ತಾವೆ ನೋಡ್ರಿ ಹಿಂಗೆ ಮಾಡ್ಕೊಳ್ಳೋದ್ರಿಂದ. ಹಿಂಗೆ ಎಣ್ಣೆ ಹಚ್ಕೊಂಡ್ಮೇಲೆ ರೆಡಿ ಆದಂತಹ ಜುನಕನ ಇದಕ್ಕೆ ಹಾಕೋಬೇಕು ನೋಡ್ರಿ. ನೀವೀಗ ಇಲ್ಲಿ ನೋಡತ್ತಿರಲ್ರಿ, ಜುನಕ ಇಷ್ಟು ಗಟ್ಟಿಯಾಗಿನ ಬರ್ಬೇಕು ನೋಡ್ರಿ. ಹಿಂಗೆ ಇಷ್ಟು ಕನ್ಸಿಸ್ಟೆನ್ಸಿ ಇತ್ತಪ್ಪ ಅಂತಂದ್ರೆ ಪ್ಲೇಟ್ ಒಳಗೆ ಕರೆಕ್ಟಾಗಿ ಸೆಟ್ ಆಗತ್ತೆ ನೋಡ್ರಿ. ಹಿಂಗೆ ಒಂದು ಚಮಚ ತಗೊಂಡು ಕರೆಕ್ಟಾಗಿ ಸೆಟ್ ಮಾಡ್ಕೊರಿ. ಹಿಂಗೆ ಸೆಟ್ ಮಾಡ್ಕೊಂಡಾದ್ಮೇಲೆ ನಾವಿಲ್ಲಿ ಸ್ವಲ್ಪ ಮ್ಯಾಲೆ ಗಸಗಸಿ ಹಾಕೊಂಡೀವಿ ನೋಡ್ರಿ.
ಗಸಗಸಿ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋರಿ. ಇದಾದ್ಮೇಲೆ ಸ್ವಲ್ಪ ಬಿಳಿ ಎಳ್ಳು ಮತ್ತು ಸ್ವಲ್ಪ ಹಸಿ ಕೊಬ್ಬರಿ ಹಾಕೊಂಡೀವಿ ನೋಡ್ರಿ. ಹಿಂಗೆ ಎಲ್ಲನೂ ಹಾಕೊಂಡ್ಮೇಲೆ ಸ್ವಲ್ಪ ಚಲೋ ತಂಗಿ ಪ್ರೆಸ್ ಮಾಡ್ಕೋಬೇಕು ನೋಡ್ರಿ. ಒಂದು 5ರಿಂದ 10 ನಿಮಿಷ ಇದನ್ನು ಆರಾಕ್ ಬಿಟ್ಟು ಕಟ್ ಮಾಡ್ಕೊಂಡ್ರೆ ಉತ್ತರ ಕರ್ನಾಟಕ ಸ್ಪೆಷಲ್ ಜುನ್ಕದ ವಡೆ ರೆಡಿ ನೋಡ್ರಿ. ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಈ ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.